ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Manikyamithravlogs YouTube channel.
ಜನವರಿ 14 Koudinkana yatre ಪೂರ್ಣಗೊಂಡಿದೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ Koudinkana yatre ಹೇಗಾಯಿತು, ಎಷ್ಟು ದೂರ ಉಂಟು, ಇದರ ಬಗ್ಗೆ ನಾವು ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ. Adooru ಕ್ಷೇತ್ರದ Koudinkana yatre. ಇನ್ನು ನಾವು ಈ Koudinkana yatreಗೆ ಹೋಗಬೇಕು ಅಂತ ಹೇಳಿದರೆ 12 ವರ್ಷಗಳು ಕಾಯಬೇಕು. ಕುಂಟಾರು ಬ್ರಹ್ಮರ್ಷಿ ವಾಸುದೇವ ತಂತ್ರಿಯವರು, ಕುಂಟಾರು ಬ್ರಹ್ಮರ್ಷಿ ರವೀಶ ತಂತ್ರಿಯವರು ಮತ್ತು Adooru ಕ್ಷೇತ್ರದವರು, ಹಾಗೆಯೇ 2-3 ಸಾವಿರ ಭಕ್ತಾದಿಗಳು ಎಲ್ಲರೂ ಸೇರಿ ಕೌಡಿಂಕನ ಯಾತ್ರೆಗೆ ಹೋಗಿ ಬಂದಿದ್ದಾರೆ. ಇವತ್ತು ಕೌಡಿಂಕನ ಯಾತ್ರೆಯ ಬಗ್ಗೆ ನಮ್ಮ ಜೊತೆ ಮಾಹಿತಿ ಹಂಚಿಕೊಳ್ಳಲಿಕ್ಕೆ ಕುಂಟಾರು ಬ್ರಹ್ಮರ್ಷಿ ರವೀಶ ತಂತ್ರಿಯವರು ನಮ್ಮ ಜೊತೆಗಿದ್ದಾರೆ. ಹಾಗಾದರೆ ಎಷ್ಟು ದಟ್ಟವಾಗಿರುವಂತಹ ಕಾಡು, ಆ ಕಾನನದಲ್ಲಿ ಹೇಗಿತ್ತು ಇವರೊಂದು ಅನುಭವ, ಎಲ್ಲ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
Adooru ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರದ ಇತಿಹಾಸವನ್ನು ಗಮನಿಸಿದರೆ, ದ್ವಾಪರಾಯುಗದಲ್ಲಿ ಪರಮಶಿವ ಮತ್ತು ಅರ್ಜುನನ ನಡುವೆ ನಡೆದಂಥ ಯುದ್ಧ, ಅಲ್ಲಿ ಅರ್ಜುನನಿಗೆ ಪಾಶುಪತಾಸ್ತ್ರ ಸಿಕ್ಕಿದಂಥ ಕತೆ ಇದು ಎಲ್ರಿಗೂ ಕೂಡ ತಿಳಿದಿರುವಂಥದ್ದು. ಆದರೆ ಅದಕ್ಕೆ ಮೂಲವಾಗಿರುವಂಥ ಕ್ಷೇತ್ರ Adooru ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ. ಕಲಿಯುಗದಲ್ಲಿ ಆ ಅರ್ಜುನ ತಪಸ್ಸನ್ನು ಮಾಡಲಿಕ್ಕೋಸ್ಕರವಾಗಿ ಉಪಯೋಗ ಮಾಡಿದಂಥ ಮಳಲಲಿಂಗ, ಆ ಮಳಲಲಿಂಗ ಎರವಳ ವಿಭಾಗದ ಒಬ್ಬರು ವ್ಯಕ್ತಿಗೆ ಸಿಗುತ್ತದೆ. ಅದರ ನಂತರ ರಾಜರ ನೇತೃತ್ವದಲ್ಲಿ ಅಡೂರಿನಲ್ಲಿ ಆ ದೇವರಿಗೆ ದೊಡ್ಡ ಕ್ಷೇತ್ರ ನಿರ್ಮಾಣ ಆಗ್ತದೆ. ಆದರೂ ಕೂಡ ಮೂಲವಾಗಿರುವಂಥ ಕ್ಷೇತ್ರ ಕವಡಿಂಕಾನದ ಕಾನನ ಮಧ್ಯದಲ್ಲಿ ಇರುವಂಥದ್ದನ್ನ ಸ್ಮರಣೆಯಲ್ಲಿ ಇರಿಸಿಕೊಂಡು ಪ್ರತಿ 12 ವರ್ಷಗಳಿಗೊಮ್ಮೆ ಮೂಲ ಕ್ಷೇತ್ರಕ್ಕೆ ಯಾತ್ರೆಗೈದು ಅಲ್ಲಿಂದ ಮೃತ್ತಿಕಾ ಪ್ರಸಾದವನ್ನು ತಂದು ಈ ಮಳಲಿಂಗಕ್ಕೆ ಲೇಪನ ಮಾಡುವಂಥ ಸಂಪ್ರದಾಯ ನಡೆದು ಬಂದಿತ್ತು. 450 ವರ್ಷಗಳ ಹಿಂದೆ ಬೇರೆ ಬೇರೆ ಕಾರಣಗಳಿಂದ ಅದು ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆದರೆ ಪುನಃ 2013ರಲ್ಲಿ ಸೀಮೆಯ ಸಮಸ್ತ ಭಕ್ತರ ಸೇರುವಿಕೆಯೊಂದಿಗೆ ದೇವಸ್ಥಾನದಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಾಗಿ ಪುನಃ ಪ್ರಾರಂಭ ಆಗುವಂಥ ಸನ್ನಿವೇಶ ಸೃಷ್ಟಿಯಾಯಿತು. 48 ದಿವಸಗಳ ಕಾಲ ವ್ರತಾಚರಣೆಯನ್ನ ಮಾಡಿ ಇಡೀ ಸೀಮೆಯ ಭಕ್ತಾದಿಗಳು ಸೇರಿಕೊಂಡು ಆ 2013 ಮಕರ ಸಂಕ್ರಮಣ ದಿವಸ ಇಲ್ಲಿ ನಡೆದಂಥ ಉತ್ಸವ ಅದು ಅವಿಸ್ಮರಣೀಯವಾಗಿರುವಂಥ ಉತ್ಸವ. ಅದರ ನಂತರ ಆಗತಕ್ಕಂಥ ಜೀರ್ಣೋದ್ಧಾರ ಕಾರ್ಯಗಳು ಮುಂದುವರಿತಾ ಇದೆ. 2025ರಲ್ಲಿ ಮತ್ತೊಮ್ಮೆ 12 ವರ್ಷ ಕಳೆದು ಆ ಮೂಲ ಕ್ಷೇತ್ರಕ್ಕೆ ಹೋಗುವಂತ ಸಮಯ ಒದಗಿ ಬಂತು. 2013ರಲ್ಲಿ 450 ವರ್ಷಗಳ ಹಿಂದೆ ಕೊನೆಯದಾಗಿ ಕವಡಿಂಕಾನ ಯಾತ್ರೆಗೆ ಇದ್ದಂಥ ತಂತ್ರಿಗಳ ಹೆಸರು ಕೂಡ ವಾಸುದೇವ ತಂತ್ರಿ ಅಂತ. 2013ರಲ್ಲಿ ಆ ಯಾತ್ರೆಯನ್ನು ಪ್ರಾರಂಭ ಮಾಡೋದು ಕೂಡ ವಾಸುದೇವ ತಂತ್ರಿ. 2025ರಲ್ಲಿ ಮತ್ತೊಮ್ಮೆ ಎರಡನೇ ಸಲ ಆ ಕವಡಿಂಕಾನ ಯಾತ್ರೆಯನ್ನು ಮಾಡುವಂಥ ತಂತ್ರಿಗಳು ಕೂಡ ವಾಸುದೇವ ತಂತ್ರಿಗಳು. ಈಗಾಗಲೇ 70 ವರ್ಷ ವಯಸ್ಸಾಗಿದೆ. ಅವರ ಮನಸ್ಸು ಇನ್ನು ಮುಂದಕ್ಕೆ ಏನು ಎಂಬ ಪ್ರಶ್ನೆಯನ್ನ ಮುಂದಿಡ್ತಾ ಇದೆ. ಆದರೆ ನಮ್ಮೆಲ್ಲರ ವಿಶ್ವಾಸ ಏನೆಂದ್ರೆ, ಒಂದಾಗುತ್ತದೆ, ಅದು ಮಾನುಷಿಕವಾಗಿರುವಂಥ ಪ್ರಯತ್ನ, ಎರಡು ದೈವಿಕವಾಗಿರುವಂಥ ಅನುಗ್ರಹ. ಎರಡನೇದಾದ್ರೆ ಮೂರನೇದು ಕೂಡ ಆಗ್ತದೆ. ಅದರ ಕಾರಣ 2037ರಲ್ಲಿ ಮೂರನೇ ಯಾತ್ರೆಯನ್ನು ಕೈಗೊಳ್ಳುವವರು ಕೂಡ ವಾಸುದೇವ ತಂತ್ರಿಗಳೇ ಆಗಬೇಕು. ಅದಕ್ಕೆ ಮಹಾಲಿಂಗೇಶ್ವರ ಅನುಗ್ರಹಿಸಬೇಕು ಎಂದು ನಮ್ಮ ಪ್ರಾರ್ಥನೆ. ಇಡೀ ಸೀಮೆಯ ಭಕ್ತಾದಿಗಳು ಸೇರಿಕೊಂಡು ಇಲ್ಲಿ ವ್ರತಾಚರಣೆ ಮಾಡುವಂತ ಸಂದರ್ಭದಲ್ಲಿ ಈ ಗ್ರಾಮ ಪ್ರದೇಶದಲ್ಲಿರುವಂತ ಎಲ್ಲ ಬಂಧುಗಳು ಜಾತಿ ಮತ ಭೇದ ಮರೆತು ಆ ವ್ರತಾಚರಣೆಯನ್ನು ಮಾಡುವಂಥದ್ದು, 12 ದಿವಸಗಳ ಕಾಲ ಸಸ್ಯಾಹಾರ ಮಾತ್ರ ಸ್ವೀಕಾರ ಮಾಡಿಕೊಂಡು ಈ ದೇವತಾ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ಜರುಗಬೇಕೆಂಬ ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತದ್ದು. ಒಂದು ವೇಳೆ ಕುಂಬಳೆ ಸೀಮೆಯ ಪ್ರಧಾನ ಕ್ಷೇತ್ರವಾಗಿರುವಂತಹ ಮಹಾಲಿಂಗೇಶ್ವರನ ಸನ್ನಿಧಿಯಿಂದ ಇಡೀ ಸಮಾಜಕ್ಕೆ ಕೊಡುವಂತ ಒಂದು ದೊಡ್ಡ ಸಂದೇಶ ಎಂಬುದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ.
ಮತ್ತೆ ಇವತ್ತಿನ ಯಾತ್ರೆ ಹೇಗಾಯಿತು? ಯಾತ್ರೆಯ ಬಗ್ಗೆ.
ದೇವರಲ್ಲಿಂದ ಪ್ರಾರ್ಥಿಸಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪ್ರಾರಂಭ ಮಾಡಬೇಕೆಂಬುದು ಶಾಸ್ತ್ರವಚನ ಮಾತ್ರ ಅಲ್ಲ, ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ಕೂಡ ಅತ್ಯಂತ ಅಗತ್ಯವಾಗಿರುವಂಥದ್ದು ಕೂಡ. ಯಾಕಂದ್ರೆ ಮಕರ ಸಂಕ್ರಮಣ ದಿವಸ ಸುರುವಿಗೆ ಕವಡಿಂಕಾನ ಮೂಲ ಕ್ಷೇತ್ರ ಯಾತ್ರೆ ಮಾಡಬೇಕು. ಆ ಯಾತ್ರೆ ಬಂದ ನಂತರ ಆ ಮೂಲಲಿಂಗಕ್ಕೆ ಮೃತ್ತಿಕಾ ಲೇಪನ ಆಗಬೇಕು. ಮೃತ್ತಿಕಾ ಲೇಪನ ಆದ ನಂತರ 1000 ಕೊಡ ಸಹಸ್ರ ಕುಂಭ ಅಭಿಷೇಕ ಆಗಬೇಕು. ಆ ಸಹಸ್ರ ಕುಂಭ ಅಭಿಷೇಕ ಆಗಿ ಎಲ್ಲ ಭಕ್ತಾದಿಗಳಿಗೆ ಕೂಡ ಮೃತ್ತಿಕಾ ಪ್ರಸಾದವನ್ನು ಕೊಡುವಾಗ ಇವತ್ತು ಸಂಜೆ 6 ಗಂಟೆ ಆಗಿದೆ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಬೆಳಿಗ್ಗೆ 3 ಗಂಟೆಗೆ ದೇವರ ನಡೆಯಿಂದ ಪ್ರಾರ್ಥನೆ ಮಾಡಿ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಯಾತ್ರೆಯುದ್ದಕ್ಕೂ ಕೂಡ ಒಂದು ದೊಡ್ಡ ಜನಸಾಗರ ನಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತಾ ಇತ್ತು. ಅತ್ಯಂತ ಕಠಿಣವಾಗಿರುವಂತ ಮಾರ್ಗ, ಕಾನನದ ಮಧ್ಯೆ ಯಾವುದೇ ರೀತಿಯ ದಾರಿಯ ವ್ಯವಸ್ಥೆ ಇಲ್ಲದರೂ ಕೂಡ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಕತ್ತಲಲ್ಲಿ ಆ ಕಾನನ ದಾರಿಯಲ್ಲಿ ಕ್ರಮಿಸಲಿಕ್ಕೋಸ್ಕರವಾಗಿ ಈ ಭಕ್ತರು ಬಂದಿರುವಂತದ್ದೇ ಆ ಭಕ್ತರ ಪ್ರಾರ್ಥನೆಯಿಂದಲಾಗಿ ಅದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಫಾರೆಸ್ಟ್ ಇಲಾಖೆ ಅಧಿಕಾರಿಗಳಿಗೆ ತುಂಬಾ ಹೆದರಿಕೆ ಇತ್ತು. ಯಾಕೆಂತ ಕೇಳಿದ್ರೆ ನಿನ್ನೆ ರಾತ್ರಿವರೆಗೆ ಆ ಕಾನನದಲ್ಲಿ ಆನೆ ಸಂಚಾರವನ್ನು ಮಾಡ್ತಾ ಇತ್ತು. ಅದು ಮರಿ ಇಟ್ಟಂತ ಸಮಯವೂ ಕೂಡ. ಆದ್ದರಿಂದ ತಂತ್ರಿಗಳು ಹೋಗುವ ಸಂದರ್ಭದಲ್ಲಿ ಏನು ಎಂಬ ಪ್ರಶ್ನೆ ಅವರಲ್ಲಿತ್ತು. ಅವರ ಮಿತಿಯಲ್ಲಿ ಅವರು ಕೊಡ್ಬೇಕಾದಂತ ಎಲ್ಲ ರಕ್ಷಣೆಯನ್ನು ಕೊಟ್ಟರು ಕೂಡ ಅದರ ನಂತರ ಎಲ್ಲ ರಕ್ಷಣೆ ಯಾರು ಅಂತ ಕೇಳಿದ್ರೆ ರಕ್ಷಕನಾಗಿ ನಿಲ್ಲುವ ಮಹಾಲಿಂಗೇಶ್ವರ ಸ್ವಾಮಿ. ಆದ ಕಾರಣ ಆ ಯಾತ್ರೆಯ ಮಧ್ಯದಲ್ಲಿ ಎಲ್ಲಿಯೂ ಕೂಡ ನಮಗೆ ಆನೆಯೋ ಅಥವಾ ಚಿರತೆಯೋ ಯಾವುದೇ ಕಾಡು ಪ್ರಾಣಿಗಳು ನಮಗೆ ಕಾಣಲಿಲ್ಲ. ಅಲ್ಲಿ ಆ ಮೂಲ ಕ್ಷೇತ್ರದಲ್ಲಿ ಹೋಗಿ ತಂತ್ರಿಗಳು ಯಥಾವತ್ತಾಗಿ ಪೂಜೆಯನ್ನು ಮಾಡಿ ಆ ದೇವರಿಗೂ ಭಕ್ತರಿಗೂ ಬೇಕಾದಷ್ಟು ಮೃತ್ತಿಕಾ ಪ್ರಸಾದವನ್ನು ತಂದಿದ್ದಾರೆ. ಇವತ್ತು ಭಕ್ತರಿಗೆ ಮೃತ್ತಿಕಾ ಪ್ರಸಾದ ವಿತರಣೆ ಆದ ನಂತರ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಪ್ರಸಾದ ಬಾಕಿಯಾಗಿದೆ. ಅಂದ್ರೆ ಇಲ್ಲಿಗೆ ಸಲ್ಲಬೇಕಾದಂತ ಭಕ್ತರಿಗೆಲ್ಲ ಸಲ್ಲಬೇಕಾದಷ್ಟು ಪ್ರಸಾದವನ್ನ ಮಹಾಲಿಂಗೇಶ್ವರ ಮೂಲ ಕ್ಷೇತ್ರದಿಂದ ಕೊಡ್ತಾನೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಆದ್ರಿಂದ ಇಷ್ಟೆಲ್ಲ 70 ವಯಸ್ಸಿನ ತಂತ್ರಿಗಳು ಕೂಡ ಆ ಯಾತ್ರೆ ಮುಗಿಸಿ ಬರೆಯುವವರಿಗೆ ಯಾವುದೇ ಆಯಾಸಕ್ಕೊಳಗಾಗಲ್ಲ. ಅದೇ ರೀತಿ ಬಾಕಿ ದಾರಿಯುದ್ದಕ್ಕೂ ಕೂಡ ಯಾವುದೇ ನಿಮಿತ್ತಗಳಿಲ್ಲದೆ ಎಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ನಡೆದಿದೆ. ಇನ್ನು ಮುಂದಕ್ಕೂ ಕೂಡ ಇದೇ ರೀತಿ ನಡಿಬೇಕು ಎಂಬುದು ನಮ್ಮ ಪ್ರಾರ್ಥನೆ.
ಹೋಗುವ ದಾರಿ ಹೇಗುಂಟು, ಅಂದ್ರೆ ಎತ್ತರ ತಗ್ಗು?
ಹೋಗುವ ದಾರಿ ನಿಜವಾಗಿಯೂ ಕೂಡ ಇವತ್ತು ನಾವು ಬರುವಂತ ಸಂದರ್ಭದಲ್ಲಿ, ನಮಗೆ ಬರುವಂತ ಸಂದರ್ಭದಲ್ಲಿ ನಮ್ಮ ತಲೆಯ ಮೇಲೆ ಆ ಮೃತ್ತಿಕ ಪ್ರಸಾದ ಇರ್ತದೆ. ಅದು ಗುಹೆ ಒಳಗಿರುವಂತ ಪ್ರಸಾದ, ಆ ನೀರು ತುಂಬಿರ್ತದೆ ಅದರಲ್ಲಿ. ಅದನ್ನ ಹೊತ್ತುಕೊಂಡು ಬರುವುದೇ ತುಂಬಾ ಕಷ್ಟದ ಕೆಲಸ. ಹಾಗೆ ಆ ದಾರಿಯುದ್ದಕ್ಕೂ ಆ ದಾರಿಯನ್ನು ಕಾಣುವಂತ ಸಂದರ್ಭದಲ್ಲಿ ಇದನ್ನು ಹೇಗೆ ನಾವು ಇಳಿಬಹುದು, ಇದನ್ನು ಹೇಗೆ ಹತ್ತಬಹುದು ಅಂತ ಹೇಳುವಂತ ಭಯ ಬರ್ತಾ ಇತ್ತು. ಯಾಕೆಂದ್ರೆ ಆ ಕವಡಿಂಕಾನ ಮೂಲ ಕ್ಷೇತ್ರಕ್ಕೆ ಸೇರುವಂತ ದಾರಿ ಅಷ್ಟೇನು ಸುಲಭವಾಗಿರುವಂತಲ್ಲ, ಬಹಳ ದುರ್ಗಮವಾಗಿರುವಂತ ದಾರಿ, ತುಂಬಾ ಕಷ್ಟ ಆಗ್ತದೆ ನಡೀಲಿಕ್ಕೆ. ಆದರೂ ಕೂಡ ದೇವರ ಅನುಗ್ರಹದಿಂದ ಆ ಕಷ್ಟವನ್ನೆಲ್ಲವನ್ನೂ ಕೂಡ ಮರೆತು ನಮಗೆ ಮುಂದುವರಲಿಕ್ಕಿರುವಂತ ಅವಕಾಶ ಸಿಗ್ತದೆ. ಅದು ಮಾತ್ರ ಅಲ್ಲ, ನಿನ್ನೆ ಮಳೆ ಬಂದ ಕಾರಣ ನಾವು ಕನ್ನಡದಲ್ಲಿ ಉಂಬುದು ಅಂತ ಹೇಳ್ತೇವೆ, ಆ ಕಾಡಿನಲ್ಲಿರುವಂತ ಒಂದು ಪ್ರಾಣಿ, ಅದು ಮಳೆ ಬರುವ ಸಂದರ್ಭದಲ್ಲಿ ಬರ್ತದೆ.
ಜಿಗಣೆ.
ಆ ಜಿಗಣೆ, ಆ ಜಿಗಣೆ ಇವತ್ತು ನಮ್ಮೆಲ್ಲರ ಕಾಲಿಗೆ ಬೇಕಾದಷ್ಟು ಕಚ್ಚಿದೆ. ಆದರೆ ಆ ಜಿಗಣೆ ನಮ್ಮ ರಕ್ತವನ್ನು ಕುಡಿದ್ರು ಕೂಡ ನಮ್ಮ ತಲೆಯ ಮೇಲೆ ಮಹಾಲಿಂಗೇಶ್ವರನ ಮೃತ್ತಿಕ ಪ್ರಸಾದ ಇದೆ ಎಂಬ ಸ್ಮರಣೆ ಇರುವ ಕಾರಣ ಅದು ಯಾವುದು ಕೂಡ ನಮಗೆ ಗಮನಕ್ಕೆ ಬರಲಿಲ್ಲ. ನಿಜವಾಗಿ ವ್ಯಕ್ತಿಗತವಾಗಿ ನಾನು ಜಿಗಣೆಗೆ ತುಂಬಾ ಹೆದರ್ತಾ ಇದ್ದಂತ ಮನುಷ್ಯ. ಒಂದು ವೇಳೆ ಆ ಜಿಗಣೆಯ ಹೆದರಿಕೆ ದೂರವಾಗಿದ್ರೆ ಅದು 2025ರ ಆ ಕವಡಿಂಕಾನದ ಮೂಲ ಕ್ಷೇತ್ರ ಯಾತ್ರೆಯಲ್ಲಿ ಅಂತ ನನಗೆ ಇನ್ನು ಎಲ್ಲಿಯೂ ಕೂಡ ಧೈರ್ಯದಲ್ಲಿ ಹೇಳಿಕೊಳ್ಬಹುದು. ಅದು ಕೂಡ ಮಹಾಲಿಂಗೇಶ್ವರನ ಪ್ರಸಾದ. ಆ ರೀತಿ ಅಂತ ದುರ್ಗಮ ದಾರಿಯಲ್ಲಿ ಕ್ರಮಿಸುವುದು ದೇವರ ಅನುಗ್ರಹ ಇಲ್ಲದೆ ವಿನ ನಮಗೆ ಸಾಧ್ಯ ಇಲ್ಲ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲಿಂದ ಹೊರಟ ನಂತರ ಬಂದು ಮೃತ್ತಿಕಾ ಲೇಪನ ಮಾಡುವಲ್ಲಿವರೆಗೆ, ಆ ಮೃತ್ತಿಕೆಯನ್ನು ತಂದು ದೇವರಲ್ಲಿಗೆ ಮುಟ್ಟಿಸುವಲ್ಲಿವರೆಗೆ ಒಂದು ಗ್ಲಾಸು ನೀರು ಕೂಡ ಕುಡಿಲಿಕ್ಕೆ ನಮಗೆ ಅವಕಾಶ ಇಲ್ಲ. ಯಾಕಂದ್ರೆ ಅದು ದೇವತಾ ಕಾರ್ಯ. ಅಷ್ಟಾಗಿಯೂ ಕೂಡ ನಮಗೆ ಯಾರಿಗೂ ಕೂಡ ಯಾವುದೇ ಆಯಾಸ ಆಗಲ್ಲ. ನಾವು ತುಂಬಾ ಉತ್ಸಾಹದಲ್ಲಿ ಆ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇವೆ ಅಂದ್ರೆ ಇದು ಮನುಷ್ಯ ಪ್ರಯತ್ನದಿಂದ ಸಾಧ್ಯ ಇಲ್ಲ, ದೇವರ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ.
ಬೆಳಿಗ್ಗಿನ ಹೊತ್ತಲ್ಲಿ ಲೈಟ್ ಏನಾದರೂ ಇತ್ತಾ ಹೋಗ್ಬೇಕಂದ್ರೆ?
ನಿಜವಾಗಿ ಬೆಳಗಿನ ಹೊತ್ತು ಇಲ್ಲಿಂದ ರೋಡ್ ಇರುವಲ್ಲಿವರೆಗೆ, ಅಂದ್ರೆ ನಾವು ಫಾರೆಸ್ಟ್ ಅನ್ನು ಪ್ರವೇಶಿಸುವಲ್ಲಿವರೆಗೆ ಲೈಟ್ ಇತ್ತು. ಅದರ ನಂತರ ಯಾವುದೇ ಲೈಟಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಲೈಟಿನ ವ್ಯವಸ್ಥೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಆ ಫಾರೆಸ್ಟ್ ಶುರುವಾಗುವಲ್ಲಿವರೆಗೆ ದಾರಿಯೂ ಕೂಡ ಅಷ್ಟೇನು ಕಷ್ಟದಲ್ಲ. ಆದ್ರೆ ನಮಗೆ ಕಷ್ಟದ ದಾರಿ ಸಿಗುವಂತ ಸಂದರ್ಭದಲ್ಲಿ ಲೈಟ್ನ ವ್ಯವಸ್ಥೆ ಇಲ್ಲ. ಆದ್ರೂ ಕೂಡ ಆ ದಾರಿಯಲ್ಲಿ ಎಲ್ಲಿಯೂ ಕೂಡ ಯಾರಿಗೂ ಒಂದು ತೊಂದರೆ ಆಗಿಲ್ಲ. ಹೋದವರೆಲ್ಲರೂ ಕೂಡ ವಾಪಸ್ಸು ಬಹಳ ಒಳ್ಳೆ ರೀತಿಯಲ್ಲಿ ವಾಪಸ್ ಆಗಿದ್ದಾರೆ. ಇವತ್ತು ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ಇಷ್ಟು ಜನ ಹೋಗುದಕ್ಕೆ ಏನಾದ್ರೂ ನಿಯಂತ್ರಣವನ್ನ ಮಾಡಬೇಕು ಅಂತ. ನಿಯಂತ್ರಣ ಮಾಡುದು ಹೇಗೆ ಎಂಬ ಚಿತ್ರಣ ನಮಗೆ ಸಿಗ್ತಾ ಇಲ್ಲ. ಯಾಕೆಂದ್ರೆ ಆ ದೇವರಲ್ಲಿಗೆ ಬರ್ಬೇಕು ಅಂತ ಹೇಳುವಂತ ಇಚ್ಛೆ ಇರುವ ಭಕ್ತರನ್ನು ತಡಿಲಿಕ್ಕೆ ಇರುವಂತ ಅಧಿಕಾರವೂ ಅವಕಾಶವೂ ನಮಗಿಲ್ಲ. ಆದ್ರೆ ಆ ದಾರಿ ಮಧ್ಯದಲ್ಲಿ ಏನೂ ಆಗಬಹುದು. ಯಾಕೆಂದ್ರೆ ಕೆಲವರು ಹೇಳ್ತಾರೆ ಆ ಫಾರೆಸ್ಟ್ ನಲ್ಲಿ ಯಾವತ್ತು ನೋಡಿದರೂ ಕೂಡ ಯಾವ ವಿಷಪೂರಿತವಾಗಿರುವಂತಹ ಹಾವುಗಳು ನಿತ್ಯ ನಿರಂತರವಾಗಿ ಸಂಚರಿಸ್ತಾ ಇರ್ತದೆ. ಎಲ್ಲಿಯಾದ್ರೂ ಯಾರಿಗಾದ್ರೂ ಒಬ್ಬರಿಗೆ ಕಚ್ಚಿದ್ರೆ ಅಲ್ಲಿ ಅದು ತುಂಬಾ ನಮಗೆಲ್ಲರಿಗೂ ಕೂಡ ತಾಳಿಕೊಳ್ಳಿಕ್ಕಾಗದೇ ಇರುವಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಆದ್ರೆ 2013ರಲ್ಲಿ 2025ರಲ್ಲಿಯೂ ಈಗ 25ರಲ್ಲಿ ನಮಗೆಲ್ಲ ಒಂದು ಜಿಗಣೆ ಕಚ್ಚಿದ್ದು ಬಿಟ್ರೆ ಬೇರೆ ಯಾರಿಗೂ ಯಾವುದೂ ಕೂಡ ಕಚ್ಚಲಿಲ್ಲ ಅಂತ ಹೇಳಿದ್ರೆ ಅದು ಖಂಡಿತ ಅದು ಕಚ್ಚಲಿಕ್ಕೆ ಅವಕಾಶ ದೇವರು ಕೊಡುದಿಲ್ಲ. ಆ ಸಂದರ್ಭದಲ್ಲಿ ದೇವರೇ ಆ ಎಲ್ಲ ಮನುಷ್ಯನಿಗೆ ಹಾನಿಯಾಗುವಂತ ಅಥವಾ ಮನುಷ್ಯನಿಗೆ ಹಾನಿ ಮಾಡುವಂತ ಪ್ರಾಣಿಗಳನ್ನ ನೀವೆಲ್ಲರೂ ದೂರ ನಿಲ್ಲಿ, ನನ್ನ ಭಕ್ತರು ಬರ್ತಾ ಇದ್ದಾರೆ ಎಂಬ ಸಂದೇಶವನ್ನು ಕೊಡ್ತಾರೆ ಅಂತ ಹೇಳುವಂಥದ್ದು ನಮ್ಮ ವಿಶ್ವಾಸವು, ಆ ಅನುಭವವು.
ಮತ್ತೆ ದಾರಿ ಎತ್ತರ ತಗ್ಗು ಉಂಟದು ಹೇಗೆ ಲೆವೆಲ್?
ದಾರಿ ಎತ್ತರ ತಗ್ಗಿ ಒಮ್ಮೆ ನಾವು ತುಂಬಾ ಗುಡ್ಡವನ್ನ ಹತ್ತಬೇಕು. ಆ ಹತ್ತುವಂತ ಸಂದರ್ಭದಲ್ಲಿ ನಮಗೆ ತುಂಬಾ ಆಯಾಸ ಆಗ್ತದೆ. ಅದರ ನಂತರ ನಾವು ಇಳಿಬೇಕು. ಇಳಿಯುವಂತ ಸಂದರ್ಭದಲ್ಲಿ ನಮ್ಮನ್ನು ನಿಯಂತ್ರಿಸಲಿಕ್ಕೆ ಆಗುದಿಲ್ಲ, ನಮಗೆ ನಮ್ಮನ್ನೇ ನಿಯಂತ್ರಿಸಲಿಕ್ಕೆ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ಈ ಮೃತ್ತಿಕೆಯನ್ನು ತಲೆಯಲ್ಲಿ ಇಟ್ಟುಕೊಂಡು ನಾವು ಹೇಗೆ ಇಲ್ಲಿಗೆ ಮುಟ್ಟಿದ್ದೇವೆ ಅಂತ ಹೇಳುದು ಅದು ನಿಜವಾಗಿ ಮಹಾಲಿಂಗೇಶ್ವರನೇ ನಮ್ಮನ್ನು ಮುಟ್ಟಿಸಿದಾನೆ ಅಂತ ಹೇಳಬೇಕಷ್ಟೇ.
ಈ ಹಿಂದೆ 12 ವರ್ಷಗಳ ಹಿಂದೆ ಎಷ್ಟು ಜನ ಇದ್ರು? ಅಂದ್ರೆ ಜನ ಕಮ್ಮಿ ಇದ್ರ ಭಕ್ತಾದಿಗಳು?
ಇಲ್ಲ, 12 ವರ್ಷದ ಹಿಂದೆಯೂ ಕೂಡ ಯಾತ್ರೆ ಮಾಡುವಂತ ಸಂದರ್ಭದಲ್ಲಿ ನಿಜವಾಗಿ ಆವತ್ತು 1,500 ಜನ ಅಲ್ಲ, ಅದಕ್ಕಿಂತ ಹೆಚ್ಚಿನ ಜನ ಬರ್ತಿದ್ರು ಶುರುವಾಗಿರುವ ಕಾರಣ. ಆದರೆ ಕಾರ್ಯಕರ್ತರು ಅದಕ್ಕೆ ಒಂದು ವ್ಯವಸ್ಥೆ ಮಾಡಿದ ಕಾರಣ ಆ ಬರುವಂತ ಜನರ ಸಂಖ್ಯೆ ಕಡಿಮೆ ಆಗಿತ್ತು. ಈ ವರ್ಷ ಅಷ್ಟು ಜನಸಂಖ್ಯೆ ಇರ್ಲಿಕ್ಕಿಲ್ಲ ಅಂತ ಲೆಕ್ಕ ಹಾಕಿದ್ದು. ಆದ್ರೆ ಈ ವರ್ಷವೂ ಕೂಡ 3 ಗಂಟೆಗೆಲ್ಲ 2 ಗಂಟೆಗೆ ದೇವಾಲಯದಲ್ಲಿ ಬಂದು ಭಕ್ತರು ಆ ಯಾತ್ರೆಯಲ್ಲಿ ಪಾಲ್ಗೊಳ್ಳಿಕ್ಕೆ ತಯಾರಾಗಿದ್ದಾರೆ. ಅದು ಇನ್ನು ಮುಂದಕ್ಕೂ ಇದೇ ರೀತಿ ಮುಂದುವರಿತದೆ ಅಂತ ಕಾಣ್ತದೆ.
ಅದೇ ಇದೇ ರೀತಿ Koudinkana yatre 12 ವರ್ಷಗಳಿಗೊಮ್ಮೆ ಮುಂದುವರಿಲಿ ಪ್ರತಿ ವರ್ಷ.
ಹಾ, ಖಂಡಿತ 12 ವರ್ಷಗಳಿಗೊಮ್ಮೆ ಆ Koudinkana yatre ಮುಂದುವರಿಬೇಕು.
ಖಂಡಿತ.
ಯಾಕೆಂತ ಕೇಳಿದ್ರೆ ಎಲ್ಲ ದೇವಾಲಯದಲ್ಲಿ 12 ವರ್ಷಗಳಿಗೊಮ್ಮೆ ಅಷ್ಟಬಂಧ ಬ್ರಹ್ಮಕಲಶ ಆಗಬೇಕು ಅಂತ ಹೇಳುವಂತ ವಿಧಿ ಇದೆ. ಆದ್ರೆ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಇಲ್ಲ. ಯಾಕೆಂತ ಕೇಳಿದ್ರೆ ಅದು ಮೃಣ್ಮಯವಾಗಿರುವಂತ ಲಿಂಗ. ಹಾಗೆ ಎಲ್ಲಾ ದೇವರಿಗೆ ಅಷ್ಟಬಂಧ ಲೇಪನೆ ಮಾಡುವ ಹಾಗೆ ಈ ಮೃಣ್ಮಯವಾಗಿರುವಂತ ಲಿಂಗಕ್ಕೆ ಕವಡಿಂಕಾನದಿಂದ ತಂದು ಮೃತ್ತಿಕಾ ಲೇಪನ ಮಾಡಬೇಕಾದ್ದು ಅತ್ಯಂತ ಅನಿವಾರ್ಯವಾಗಿರುವ ಕಾರಣ ಈಗ ಪ್ರಾರಂಭವಾಗಿರುವಂತದ್ದು ಇದು ಶತಶತಮಾನಗಳಿಗೂ ಕೂಡ ಮುಂದುವರಿಬೇಕು. ಯಾಕೆಂದ್ರೆ ಈ ಗ್ರಾಮದ ಭಕ್ತರಿಗೆ, ಸೀಮೆಯ ಭಕ್ತರಿಗೆ ಮಾತ್ರ ಅಲ್ಲ, ಪ್ರಪಂಚದ ನಾನಾ ಮೂಲೆಯಿಂದ ಇವತ್ತು ಭಕ್ತರು ಬಂದು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ದೇವತಾನುಗ್ರಹ ಪ್ರಾಪ್ತಿಯಾಗಬೇಕು ಅಂತಾದ್ರೆ ಇದು ನಿತ್ಯ ನಿರಂತರವಾಗಿ ಮುಂದುವರಿಯಬೇಕು. ಮುಂದುವರಲಿಕ್ಕಿರುವಂತಹ ಅನುಗ್ರಹವನ್ನು ಆ ಸ್ವಾಮಿ ಮಹಾಲಿಂಗೇಶ್ವರ ನೀಡಲಿ ಎಂಬುದೇ ನಮ್ಮ ಪ್ರಾರ್ಥನೆ.
ಧನ್ಯವಾದಗಳು. ಇವತ್ತು Koudinkana ಯಾತ್ರೆಯ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿಗಳನ್ನು ನೀಡಿದ್ದೀರಿ. ಇಲ್ಲಾಂದ್ರೆ Koudinkana ಯಾತ್ರೆಯ ಬಗ್ಗೆ ನಮಗೆ ಯಾರಿಗೂ ಕೂಡ ಕಲ್ಪನೆ ಇರುವುದಿಲ್ಲ. ಅಂಥದ್ರಲ್ಲಿ ಎಲ್ಲರಿಗೊಂದು ಈ ಮಾಹಿತಿಯನ್ನು ತಿಳಿಸಿದ್ದೀರಿ. ಧನ್ಯವಾದಗಳು.
ನಮಸ್ತೆ.
ಹಾಗಾದರೆ ನಾವು ಇವತ್ತಿನ ವಿಡಿಯೋದಲ್ಲಿ ಕುಂಟಾರು ಬ್ರಹ್ಮಶ್ರೀ ರವೀಶ ತಂತ್ರಿ ಅವರಿಂದ Koudinkana ಯಾತ್ರೆಯ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ Adooru ಕ್ಷೇತ್ರದ ಆಯಿರಕೊಡ ಜಾತ್ರೆಯನ್ನು ನೋಡಿಕೊಂಡು ಬರುವ ಸ್ನೇಹಿತರೆ.
ಇವತ್ತಿನ Koudinkana ಯಾತ್ರೆಯ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.